ಭಾಳ ಟೈಮ್ ಒ ಪಿ ಡಿ ಒಳಗೆ ಪೇಷಂಟ್ ಬಂದು ಕೇಳ್ತಿದ್ದಾರೆ, ನಮ್ಗೆ ಪೀರಿಯಡ್ಸ್ಗೆ ಟೈಮ್ ಬ್ಲೀಡಿಂಗ್ ಕಡಿಮೆ ಆಕತಿ, ಇದು ಸೇಫ್ ಇದೆ ಅವ್ರ ಇಲ್ವಾ? ಹೆಣ್ಮಕ್ಳಿಗೆ ಏನು ಅನಿಸ್ತತಿ, ಬ್ಲೀಡಿಂಗ್ ಜಾಸ್ತಿ ಹೋದ್ರೆ ಹೊಟ್ಟಿಂದ ಹೊಲಸು ಹೋದ್ರೆ ಚಲೋ, ಹೊಟ್ಟೆ ಒಳಗೆ ಹೊಲಸು ಜಮಾ ಆಗಿ ಸಲಾಗ ಹೊಟ್ಟೆ ಉಬ್ಬಿದೆ, ಅದು ಸೇಫ್ ಇಲ್ಲ. ಇವತ್ತು ನಾವು ಈ ವಿಡಿಯೋ ಒಳಗೆ ಕಡಿಮೆ ಬ್ಲೀಡಿಂಗ್ ಇದ್ರೆ ಹಾರ್ಮ್ಫುಲ್ ಐತಿ ಅವ್ರ ಇಲ್ವಾ, ಏನು ಕಾರಣ ಅದಾವ, ಆಮೇಲೆ ಅದ್ರ ಬಗ್ಗೆ ಟ್ರೀಟ್ಮೆಂಟ್ ಅದ್ರ ಬಗ್ಗೆ ಮಾತಾಡೋಣ. Hello, I am Doctor Sunita Lodaya, fertility and reproductive specialist, practicing since last twenty five years. First periods ಹೆಂಗೆ ಆಕತಿ ಅದ್ರ ಬಗ್ಗೆ ಮಾತಾಡೋಣ. ನಾರ್ಮಲಿ ಏನಾಕತಿ, ಹೆಣ್ಮಕ್ಳಿಗೆ ನಿಸರ್ಗ ಹೆಣ್ಮಕ್ಳಿಗೆ ಪ್ರತಿ ತಿಂಗಳ ಒಂದು ಪ್ರೆಗ್ನೆನ್ಸಿ ಸಲಾಗ ರೆಡಿ ಮಾಡ್ತಿದ್ದಾರೆ. ಅಂದ್ರೆ ಒಂದು ಎಗ್, ಒಂದು ತತ್ತಿ ಓವ್ರಿ ಒಳಗೆ ತಯಾರಾಕತಿ, ತಯಾರಾಗಿ ಟ್ಯೂಬ್ ಒಳಗೆ ಹೋಗತಿ. ಆ ಟೈಮ್ಗೆ ಪ್ರೆಗ್ನೆನ್ಸಿ ಆದ್ರೆ ಮುಟ್ಟ ಸ್ಟಾಪ್ ಆಗ್ಬಿಡ್ತತಿ. ಇನ್ ಕೇಸ್ ಪ್ರೆಗ್ನೆನ್ಸಿ ಆಗಿಲ್ಲ ಅಂದ್ರೆ ಹದಿನಾಲ್ಕು ದಿವಸ ಆದಮೇಲೆ ಬ್ಲೀಡಿಂಗ್ ಆಕತಿ. ಓಕೆ, ಅದ ಗರ್ಭಚೀಲ ಒಳಗಿಂದ ಭಾಗ ಅದ ಥಿನ್ನಿದ್ರ ಕಡಿಮೆ ಬ್ಲೀಡಿಂಗ್ ಆಕತಿ, ಅದ ಗರ್ಭಚೀಲದ ಒಳಗಿಂದ ಭಾಗ ದಪ್ಪ ಇದ್ರ ಜಾಸ್ತಿ ಬ್ಲೀಡಿಂಗ್ ಆಕತಿ. ಈಗ ನಾವು ಯಾವ್ಯಾವ ಕಾರಣಕ್ಕೆ ಬ್ಲೀಡಿಂಗ್ ಕಡಿಮೆ ಆಕತಿ ಅದ್ರ ಬಗ್ಗೆ ಮಾತಾಡೋಣ. ಫಸ್ಟ್ ಏಜ್ ರಿಲೇಟೆಡ್. ನಿಮ್ದು ಪೀರಿಯಡ್ಸ್ ಯಾವಾಗೂ ಸ್ಟಾರ್ಟ್ ಆಕತಿ, ಹೆಣ್ಮಕ್ಳಿಗೆ ಯಾವಾಗ ಪೀರಿಯಡ್ ಸ್ಟಾರ್ಟ್ ಆಕತಿ ನಾವು ಮೆನಾರ್ಕೆ ಹೇಳ್ತೇನೆ. ಫಸ್ಟ್ ಟೂ ಇಯರ್ಸ್ ಆ ಟೈಮ್ಗೆ ಬ್ಲೀಡಿಂಗ್ ಕ್ವಾಂಟಿಟಿ ಕಡಿಮೆ ಆಕತಿ. ಎರಡನೇದ ಪೀರಿಯಡ್ಸ್ ಯಾವಾಗ ಸ್ಟಾ ಸ್ಟಾಪ್ ಆಕತಿ ಅಂದ್ರೆ ಮೆನೋಪಾಸ್ ಲಾಸ್ಟ್ ಟೂ ಇಯರ್ಸ್ ಆ ಟೈಮ್ಗೆ ಬ್ಲೀಡಿಂಗ್ ಕ್ವಾಂಟಿಟಿ ಕಡಿಮೆ ಆಕತಿ. ಎರಡನೇದ ಜೆನೆಟಿಕ್, ನಿಮ್ದು ಮದರ್ ಸಿಸ್ಟರ್ ಅವ್ರಿಗೆ ಹೆಂಗೆ ಬ್ಲೀಡಿಂಗ್ ಪ್ಯಾಟರ್ನ್ ಐತಿ ಅದ್ರ ಪ್ರಕಾರ ನಿಮ್ಗೆ ಆಕತಿ. ಅವ್ರ ಕ್ವಾಂಟಿಟಿ ಕಡಿಮೆ ಇದ್ರೆ ನಿಮ್ಗೆ ಬ್ಲೀಡಿಂಗ್ ಕ್ವಾಂಟಿಟಿ ಕಡಿಮೆ ಆಗ್ತತಿ. ಥರ್ಡ್ ಬ್ರೆಸ್ಟ್ ಫೀಡಿಂಗ್, ನೀವು ಪಾಪುಗೆ ಫೀಡ್ ಮಾಡ್ತಾ ಇದಾರ ಹಂಗಿದ್ರೆ ಬ್ಲೀಡಿಂಗ್ ಕಮ್ಮಿ ಆಗ್ತತಿ. ಮತ್ತು ಹಾರ್ಮೋನಲ್ ಟ್ರೀಟ್ಮೆಂಟ್, ಸಪೋಸ್ ನೀವು ಯಾವ ಕಾರಣ ಸಲಾಗ ಗುಳ್ಗೆ ತಗೊಳಕ್ತಾರ, oral contraceptive O C pills twenty one days tablets ಇರ್ತೈತಿ, ಅದ ಗುಳ್ಗೆ ನೀವು ತಗೊಳಕ್ತಾರ, ಹಂಗೇನಿದ್ರೆ ನಿಮ್ದು ಬ್ಲೀಡಿಂಗ್ದ ಕ್ವಾಂಟಿಟಿ ಕಡಿಮೆ ಆಗ್ತತಿ. ಮತ್ತು ಸಪೋಸ್ ಗರ್ಭಚೀಲ ಒಳಗೆ ಮರೀನಾ ಹೇಳಿ ಒಂದು ಇನ್ ಕಾಪರ್ ಇನ್ಸರ್ಟ್ ಮಾಡಿದಿದ್ರೆ, hormone releasing it is a contraception, ಅದ್ರ ಸಲಾಗ ನಿಮ್ಗೆ ಬ್ಲೀಡಿಂಗ್ ಕ್ವಾಂಟಿಟಿ ಕಡಿಮೆ ಆಗ್ಬೋದು. ಮತ್ತು ಸಪೋಸ್ ನೀವು ಡಿಪೋ ಪ್ರೊವೆರಾ ಹೇಳಿ ಕಾಂಟ್ರಸೆಪ್ಷನ್ ಹಾರ್ಮೋನ್ದು ಇಂಜೆಕ್ಷನ್ ನೀವು ತಗೊಳ್ಳಿದ್ದೆ ಇದ್ರೆ ಅದ್ರ ಸಲಾಗ ನಿಮ್ದು ಬ್ಲೀಡಿಂಗ್ ಕ್ವಾಂಟಿಟಿ ಕಡಿಮೆ ಆಗ್ಬೋದು. ಇದು ಕಾಮನ್ ರೀಸನ್ಸ್ ಐತಿ, ಅದ್ರ ಸಲಾಗ ಬ್ಲೀಡಿಂಗ್ ಕ್ವಾಂಟಿಟಿ ಕಡಿಮೆ ಆಕತಿ. ಅದ್ರ ಬಗ್ಗೆ ನೀವು ಚಿಂತೆ ಮಾಡಿದ ಜರೂರತ್ ಇಲ್ಲ, ಯಾಕೆ ಇದು ರಿವರ್ಸಿಬಲ್ ಐತಿ. ಇದು ಇದು ಸ್ಟಾಪ್ ಮಾಡಿದ ತಕ್ಷಣ ನಿಮ್ದು ಬ್ಲೀಡಿಂಗ್ ಮತ್ತು ನ್ಯಾಚುರಲ್ ಆಗಿಬಿಡ್ತೈತಿ. ಮತ್ತು ಸಪೋಸ್ ನೀವು ಭಾಳ ಖುಷಿ ಒಳಗದಾರ, ಯಾಕೆ ಭಾಳ ದುಃಖ ಐತಿ, ಭಾಳ stress ಐತಿ, ಹಂಗಿದ್ರೆ ಬ್ಲೀಡಿಂಗ್ ಕ್ವಾಂಟಿಟಿ ಹೆಚ್ಚು ಕಡಿಮೆ ಆಗ್ಬೋದು. ಮತ್ತು ನೀವು weight loss ಮಾಡಕ್ತಾರ, ಸಿವಿಯರ್ ಡೈಟಿಂಗ್ ಮಾಡಕ್ತಾರ, ಹಂಗಿದ್ರೆ ಬ್ಲೀಡಿಂಗ್ ಕಮ್ಮಿ ಆಗ್ಬೋದು. ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಇದ್ರೆ, ಕಾಮನ್ಲಿ ಎರಡು ನಮೂನಿ ಥೈರಾಯ್ಡ್ ಪ್ರಾಬ್ಲಮ್ ಇರ್ತೈತಿ, one hypothyroidism, one hyperthyroidism. Hypo common ಇರ್ತೈತಿ, ಅದರ ಒಳಗೆ ಹೆಣ್ಮಕ್ಳು ದಪ್ಪ ಇರ್ತಾರ, ಬ್ಲೀಡಿಂಗ್ ಹೆಚ್ಚಿಗೆ ಆಕತಿ. ಎರಡನೇದು ಹೈಪರ್ ಥೈರಾಯ್ಡಿಸಮ್, ಇದರ ಒಳಗೆ ಹೆಣ್ಮಕ್ಳು ತಳಗಿರ್ತಾರ, Bleeding ಕ್ವಾಂಟಿಟಿ ಕಮ್ಮಿ ಆಕತಿ, ಆಮೇಲೆ ಟಿ ಎಸ್ ಎಚ್ ಕಡಿಮೆ ಆಗ್ತತಿ. ಈ ಹೈಪರ್ ಥೈರಾಯ್ಡಿಸಮ್ ಒಳಗೆ ಬ್ಲೀಡಿಂಗ್ ಕ್ವಾಂಟಿಟಿ ಕಮ್ಮಿ ಆಕತಿ. ಮತ್ತು ಪ್ರೊಲ್ಯಾಕ್ಟಿನ್ ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಹೈ ಇದ್ರೆ ನಿಮ್ದು ಬ್ಲೀಡಿಂಗ್ ಕ್ವಾಂಟಿಟಿ ಕಡಿಮೆ ಆಗ್ತತಿ. ಮತ್ತು P C O D, polycystic ovarian disease, ಇದರ ಒಳಗೆ ಹೆಣ್ಮಕ್ಳು ನಾರ್ಮಲಿ ಸ್ವಲ್ಪ ವೇಟ್ ಇನ್ಕ್ರೀಸ್ ಆಗ್ತತಿ, ಪೀರಿಯಡ್ಸ್ ಇರ್ರೆಗ್ಯುಲರ್ ಆಕತಿ, ಕ್ವಾಂಟಿಟಿ ಕಡಿಮೆ ಆಗ್ತತಿ, ಆಮೇಲೆ ಹೇರ್ಸ್ ಬಾಡಿ ಮೇಲೆ ಹೇರ್ಸ್ ಹೆಚ್ಚಿಗೆ ಆಕತಿ. ಈ P C O D syndrome ಒಳಗನ generally bleeding ಕಡಿಮೆ ಆಗ್ತತಿ. ಓಕೆ, ಇದು ಕಾಮನ್ ರೀಸನ್ಸ್ ಅದ್ರ ಸಲಾಗ ಬ್ಲೀಡಿಂಗ್ ಕ್ವಾಂಟಿಟಿ ಕಮ್ಮಿ ಆಕತಿ. ಈಗ ನಾವು ಎರಡು ಇಂಪಾರ್ಟೆಂಟ್ ರೀಸನ್ಸ್ ಬಗ್ಗೆ ಮಾತಾಡೋಣ. First AshermanSyndrome. AshermanSyndrome ಅಂದ್ರೆ ಗರ್ಭಚೀಲ ಒಳಗೆ ಏನಾಕತಿ, ಭಾಳ ಟೈಮ್ ಹೆಣ್ಮಕ್ಳಿಗೆ ಸಪೋಸ್ ಪ್ರೆಗ್ನೆನ್ಸಿ ಇದೆ, ಆಮೇಲೆ ಅವ್ರಿಗೆ ಬೇಡ ಬೇಡ ಆಗಿತ್ತು, ಅವ್ರು ಎಮ್ ಟಿ ಪಿ ಮಾಡಿಸ್ತಾರೆ, ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ, ಅವ್ರ ಹೊಟ್ಟೆ ತೊಳಸ್ತಾರೆ, ಡಿ ಎನ್ ಸಿ ಹೇಳ್ತಾರೆ, ಡೈಲಟೇಷನ್ ಆ್ಯಂಡ್ ಕ್ಯೂರೆಟಾಜ್. ಅದರ ಒಳಗೆ ಏನಾಕತಿ, ಗರ್ಭಚೀಲ ಒಳಗೆ ಸ್ವಲ್ಪ ಜೋರಾಗಿ ಹೊಟ್ಟೆ ತೊಳ್ದಿದ್ದು ಇದ್ರೆ ಗರ್ಭಚೀಲದ ಎರಡು ಭಾಗ ಸಮೀಪ ಆಗಿಬಿಡ್ತತಿ, ಒಂದಕ್ಕೆ ಒಂದು ಹತ್ಕೊಂಡು ಬಿಡ್ತತಿ. ಅದರ ಸಲಾಗ ಬ್ಲೀಡಿಂಗ್ ಕ್ವಾಂಟಿಟಿ ಕಮ್ಮಿ ಆಕತಿ. ಇದರಿಗೆ ನಾವು AshermanSyndrome ಹೇಳ್ತೀನಿ. ಹಿಂಗೆ ಇದ್ರೆ ಡಾಕ್ಟರ್ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಹಿಸ್ಟ್ರೋಸ್ಕೋಪಿ ಮೂಲಕ, ಹಿಸ್ಟ್ರೋಸ್ಕೋಪಿ ಅಂದ್ರೆ ಗರ್ಭಚೀಲ ಒಳಗೆ ದುರ್ಬೀನ್ ಹಾಕಿ ಥ್ರೂ that ಅವರ ಏನು ಹತ್ಕೊಂಡಿದ್ದು ಬಿಡಿಸ್ತಾರೆ. ಇದು ಇಂಪಾರ್ಟೆಂಟ್ ವಸ್ತು. ಎರಡನೇದು ಜೆನೈಟಲ್ ಟ್ಯೂಬರ್ಕ್ಯುಲೋಸಿಸ್, ಅಂದ್ರೆ ಟ್ಯೂಬರ್ಕ್ಯುಲೋಸಿಸ್ ಆಫ್ ಯೂಟ್ರಸ್. ಇದರ ಒಳಗೆ ಏನಾಕತಿ, ಟ್ಯೂಬರ್ಕ್ಯುಲೋಸಿಸ್ ಜಂತುಗಳು ಗರ್ಭಚೀಲ ಒಳಗಿಂದ ಭಾಗ ಡ್ಯಾಮೇಜ್ ಮಾಡ್ತಿದ್ದಾರೆ. ಅದರ ಸಲಗ ನಿಮ್ದು ಬ್ಲೀಡಿಂಗ್ ಕ್ವಾಂಟಿಟಿ ಕಡಿಮೆ ಆಗ್ತತಿ. ಟ್ಯೂಬರ್ಕ್ಯುಲೋಸಿಸ್ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಅವ್ರಿಗೆ ಪ್ರಾಬ್ಲಮ್ ಸಾಲ್ವ್ ಆಕತಿ. ಇದು ಎರಡು ರೀಸನ್, AshermanSyndrome ಮತ್ತು ಜೆನೈಟಲ್ ಟ್ಯೂಬರ್ಕ್ಯುಲೋಸಿಸ್ ಭಾಳ ಇಂಪಾರ್ಟೆಂಟ್. ಇದು ರೀಸನ್ಸ್ ಇದ್ರೆ ನೀವು ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಬೇಕು, ಅದರ ಪ್ರಕಾರ ಟ್ರೀಟ್ಮೆಂಟ್ ತಗೊಳ್ಳೇಬೇಕ್ರಿ. ಮೋರಲ್ ಆಫ್ the story ಏನೈತಿ, ಇಂಪಾರ್ಟೆಂಟ್ ಪಾಯಿಂಟ್, ಸಪೋಸ್ ನಿಮ್ಗೆ ಜನರಲಿ ಎಷ್ಟು ಬ್ಲೀಡಿಂಗ್ ಕ್ವಾಂಟಿಟಿ ಆಕತಿ ಅದ ಹಾಫ್ ಇಲ್ಲಾಂದ್ರೆ ಹಾಫ್ಗಿಂತ ಕ್ವಾಂಟಿಟಿ ಕಡಿಮೆ ಇದ್ರೆ ನೀವು ಅದರ ಬಗ್ಗೆ ವಿಚಾರ ಮಾಡ್ಬೇಕ್ರಿ. ಯಾವ ಟೈಮ್ಗೆ ನಿಮ್ಗೆ ಬ್ಲೀಡಿಂಗ್ ಪೀರಿಯಡ್ಸ್ ಆಗ್ಬೇಕಾಗಿತ್ತು ಆ ಟೈಮ್ಗೆ ನಿಮ್ಗೆ ಜಸ್ಟ್ ಸ್ಪಾಟಿಂಗ್ ಆಯ್ತು, ಇಲ್ಲ ಹಾಫ್ಗಿಂತ ಕಡಿಮೆ ಬ್ಲೀಡಿಂಗ್ ಆದ್ರೆ ಫಸ್ಟ್ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡ್ಬೇಕ್ರಿ. ಒಂದೊಂದು ಸಲ ಇಂಪ್ಲಾಂಟೇಷನ್ ಬ್ಲೀಡಿಂಗ್ ನಾವು ಹೇಳ್ತೇನೆ, ನಿಮ್ಗೆ ಪ್ರೆಗ್ನೆನ್ಸಿ ಇರ್ತತಿ ಬಟ್ ಇಂಪ್ಲಾಂಟೇಷನ್ ಸಲಗ ಬ್ಲೀಡಿಂಗ್ ಆಕತಿ, ಅದ್ರ ಸಲಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡ್ಬೇಕ್ರಿ. ಎರಡನೇದು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಐತಿಲ್ಲ ಅದನ್ನು ನಾವು ನೋಡ್ಬೇಕಾಗ್ತತಿ. ರಿಮೈನಿಂಗ್ ರೀಸನ್ಸ್ ಕಾಮನ್ ರೀಸನ್ಸ್ ಮತ್ತು special reasons like Asherman's, genital tuberculosis ನಾವು ನಿಮ್ಗೆ ಡಿಸ್ಕಸ್ ಮಾಡಿದ್ದೇನೆ. ಓಕೆ, ಇನ್ನೂ ನಿಮ್ಗೆ ಏನು ಡೌಟ್ ಏನು ಕ್ವೆಶನ್ಸ್ ಇದ್ರೆ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಹಾಕ್ರಿ, ನಾವು ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕೆ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ನಿಮ್ಗೆ ಯಾವ ವಿಷಯ ಮೇಲೆ ವಿಡಿಯೋ ಬೇಕಾಗಿತ್ತು ನೀವು ನಮ್ಗೆ ತಿಳಿಸ್ರಿ, ನಾವು ಅದ್ರ ಮೇಲೆ ವಿಡಿಯೋ ಮಾಡೋಣ. ನಿಮಗೆ ಇನ್ಫಾರ್ಮೇಷನ್ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಯಾರಿಗೆ ಜರೂರತ್ ಶೇರ್ ಮಾಡಿರಿ.